ಓಂ ಗಣೇಶ. ಇವತ್ತು ಟಾಪಿಕ್ ಏನಂದ್ರೆ, ಮಿಥುನ ರಾಶಿಯವರಿಗೆ ಒಂಬತ್ತು ನವಗ್ರಹಗಳು ಏನ್ ಮಾಡ್ತಾರೆ ಅಂದ್ರೆ, ನಮಗೆ ಈ ಮಿಥುನ ರಾಶಿಯವರಿಗೆ ಒಂಬತ್ತು ನವಗ್ರಹ ಇಂದ ಪಾಸಿಟಿವ್ ಏನಾಗುತ್ತೆ, ನೆಗೆಟಿವ್ ಏನಾಗುತ್ತೆ, ಗುಡ್ ಏನು, ಬ್ಯಾಡ್ ಏನು, ನಿಮ್ಮ ಲೈಫಲ್ಲಿ ಈ ಒಂಬತ್ತು ನವಗ್ರಹಗಳಿಂದ ನಿಮಗೆ ಏನು ಉಪಯೋಗ ಆಗುತ್ತೆ, ಅದರಿಂದ ನಮ್ಮ ಲೈಫಲ್ಲಿ ಇವು ನಡೀತಾರೋ ದಶಾಭುಕ್ತಿ ಗೋಚಾರ ಫಲ ಇಂದ ಯಾವ ತರ ಇಂಪ್ಯಾಕ್ಟ್ ಆಗುತ್ತೆ, ಈ ಒಂಬತ್ತು ನವಗ್ರಹ ಬಗ್ಗೆ ನೀವು ತಿಳಿದುಕೊಂಡ್ರಿಂದ ನಿಮ್ಮ ಲೈಫಲ್ಲಿ ಯಾವ ತರ ಯೂಸ್ ಆಗುತ್ತೆ ಅನ್ನೋದು ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ ವರ್ಗು ನೋಡಿ. ಇದು ತುಂಬಾ ಯೂಸ್ಫುಲ್ ವಿಡಿಯೋ. ಯಾಕಂದ್ರೆ ಒಂದೊಂದು ಗ್ರಹ ನಿಮ್ಮನ್ನ ಜ್ಯೋತಿಷದಲ್ಲಿ ಇವಾಗ ಹನ್ನೆರಡು ಮನೆ ಇದೆ, ಹನ್ನೆರಡು ರಾಶಿ, ಒಂಬತ್ತು ನವಗ್ರಹ. ಅವರು ಒಂದೊಂದು ಮನೆಗೆ ಒಂದೊಂದು ಓನರ್ ಆಗಿರ್ತಾರೆ. ಆ ಓನರ್ ಬಂದು ನಿಮ್ಮ ರಾಶಿಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ, ಅದರಿಂದ ಯಾವ ತರ ಪಾಸಿಟಿವ್ ಏನು, ನೆಗೆಟಿವ್ ಏನದು ಫುಲ್ ಎರಡು ಇದೆ. ಅದು ಡೀಟೇಲ್ ಆಗಿ ಹೇಳ್ತೀನಿ, ಮಿಸ್ ಮಾಡ್ದಿರ ವಿಡಿಯೋ ಲಾಸ್ಟ್ ವರ್ಗು ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೆ, ಮಿಸ್ ಮಾಡ್ದಿರ Om Ganesha triple one channel subscribe ಮಾಡಿ ಇಟ್ಕೊಳ್ಳಿ. ಫಸ್ಟ್ ಮೈನ್ ಬಂದು ಈ ಒಂಬತ್ತು ನವಗ್ರಹಗಳಲ್ಲಿ ಮೈನ್ ಬಂದು ರಾಜ ಯಾರು ಅಂದ್ರೆ ಸೂರ್ಯ. ಸೂರ್ಯನಿಂದ ಸ್ಟಾರ್ಟ್ ಮಾಡೋಣ. ಸೊ ಸೂರ್ಯಗ್ರಹ ಮಿಥುನ್ ರಾಶಿಗೆ ಏನ್ ಮಾಡುತ್ತೆ? ಫಸ್ಟ್ ಆಫ್ ಆಲ್ ಸೂರ್ಯಗ್ರಹ ನಿಮ್ಗೆ ಏನ್ ಮಾಡುತ್ತೆ ಅಂದ್ರೆ, ನಿಮಗೆ ರಾಶಿಯಿಂದ ಮೂರನೇ ಮನೆ ಅಧಿಪತಿ ಆಗ್ತಾನೆ. ಮೂರಂದ್ರೆ ಧೈರ್ಯ. ನೀವು ಲೈಫಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು, ಒಂದು ಸಿನಿಮಾಗೆ ಹೋಗ್ಬೇಕು, ಇಲ್ಲ ಒಂದು ಧೈರ್ಯ ಬೇಕು, ಒಂದು ಕಾನ್ಫಿಡೆನ್ಸ್ ಬೇಕು, ನನ್ನ ಲೈಫಲ್ಲಿ ನಾನು ಏನ್ ಬೇಕಾದ್ರೂ ಸಾಧಿಸ್ಬೇಕು ಅಂತ ನಿಮ್ಗೆ ಧೈರ್ಯ ಕಾನ್ಫಿಡೆನ್ಸ್ ಕೊಡೋದು ಒಂದೇ ಒಂದು ಗ್ರಹ. ಆ ಗ್ರಹ ಬಂದು ಸೂರ್ಯ ಗ್ರಹ. ಆ ಸೂರ್ಯಗ್ರಹ ಒಂದು ಗ್ರಹ ಸಪೋರ್ಟ್ ಇದೆ ನಿಮ್ ಲೈಫಲ್ಲಿ ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ಬೋದು. ಈ ಸೂರ್ಯಗ್ರಹ ನಿಮ್ಮ ರಾಶಿಗೆ ಮೂರನೇ ಮನೆ ಬರೋದ್ರಿಂದ ಇವರು ಧೈರ್ಯ, confident, sports, cricket, cinema, media field ಹೋಗೋದ್ರಕ್ಕ ತುಂಬಾ ಇದ್ ಮಾಡ್ತಾರೆ. ಮೈನ್ ಬಂದು race, bike race, car race ಮತ್ತೆ ಬಾಕ್ಸಿಂಗು, ಡಿಫೆನ್ಸ್ ಫೀಲ್ಡ್ ಅಲ್ಲಿ ಇರೋರಿಗೆ ಖಂಡಿತ ಇವೆಲ್ಲ ಸಪೋರ್ಟ್ ಮಾಡುತ್ತೆ. ಇದೇ ಸೂರ್ಯ ಬಂದು ನಿಮಗೆ ಫ್ರೆಂಡ್ಸ್ ತೋರಿಸುತ್ತೆ. ನಿಮ್ಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅನ್ನೋದು ಕೂಡ ಈ ಸೂರ್ಯಗ್ರಹ ತೋರಿಸುತ್ತೆ. ಇವೆಲ್ಲ ಪಾಸಿಟಿವ್ ವಿಚಾರದಲ್ಲಿ ಬರುತ್ತೆ. ನೆಗೆಟಿವ್ ಅದೇ ಏನಾದ್ರೂ ನಿಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಹೋಗಿ ಏನಾದ್ರೂ ಈ ಆರನೇ ಮನೆ, ಎಂಟನೇ ಮನೆ, ನಾಲ್ಕನೇ ಮನೆ, ಹನ್ನೆರಡನೇ ಮನೆ ಕುತ್ಕೊಂಡಿದ್ದೆ ಯಾವ ತರ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂದ್ರೆ, ಮೇಯ್ನ್ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಆಗೋದು ವಿಚಾರ ಬಂದ್ಬಿಟ್ಟು ಕಣ್ಣು. ನಿಮಗೆ ಸೂರ್ಯಗ್ರಹ ಚೆನ್ನಾಗಿಲ್ಲ ಅಂದ್ರೆ ಫಸ್ಟ್ ನಿಮ್ಗೆ ಐ ಸಂಬಂಧಪಟ್ಟಿದ್ದು ನಿಮ್ಗೆ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಕಣ್ಣು ಉರಿ ಆಗೋದು, ಯಾವಾಗ್ಲೂ ಕಣ್ಣಲ್ಲಿ ನೀರ್ ಬರೋದು, ಕಣ್ಣು ರಿಲೇಟೆಡು ಜಾಸ್ತಿ ಪ್ರಾಬ್ಲಮ್ ಬರ್ತಾ ಇರುತ್ತೆ. ತುಂಬಾ ಜನ ಸ್ಪೆಕ್ಸ್ ಹಾಕೊಂಡಿರ್ತಾರೆ. ಆ ರೀಸನ್ ಬಂದ್ಬಿಟ್ಟು ನಿಮ್ಮ ಜಾತಕ ಪ್ರಕಾರ ಸೂರ್ಯಗ್ರಹ ತುಂಬಾ ವೀಕ್ ಆಗಿದೆ ಅಂತ ಅರ್ಥ. ಆಮೇಲೆ ಹಾರ್ಟ್, ಹೃದಯ ಸಂಬಂಧಪಟ್ಟಿದ್ದು ಪ್ರಾಬ್ಲಮ್ ಬರ್ತಾ ಇರುತ್ತೆ. ನಿಮಗೂ ನಿಮ್ ತಂದೆಗೆ ಯಾವಾಗ್ಲೂ ಮಾತಾಡೋದ್ರಿಂದ, ಕಮ್ಯುನಿಕೇಶನ್ ಇಂದ ಯಾವಾಗ್ಲೂ ಮಾತಾಡೋದು ಅಂತಲ್ಲ, ಎಲ್ಲ ವಿಚಾರದಲ್ಲಿ ನಿಮಗೂ ನಿಮ್ಮ ತಂದೆಗೆ ಯಾವಾಗ್ಲೂ ಪ್ರಾಬ್ಲಮ್ ಬರ್ತಾನೆ ಇರ್ತತೆ. ಅದಕ್ಕೆ one of the main reason ಬಂದ್ಬಿಟ್ಟು ಸೂರ್ಯ. ನಿಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಚೆನ್ನಾಗಿಲ್ಲ ಅಂತ ಅರ್ಥ. ಅದು ಸೂರ್ಯಗ್ರಹ ನೆಗೆಟಿವ್ ಆಗಿದ್ದು ಆ ಥರ ಆಗ್ತಾ ಇರುತ್ತೆ. ಮೇನ್ ಇಂಪಾರ್ಟೆಂಟ್ ವಿಚಾರ ಬಂದು ಪೊಲಿಟಿಷಿಯನ್. ಸೊ ನಿಮ್ಮೂರಲ್ಲಿ ಪೊಲಿಟಿಷಿಯನ್ಸ್ ಕಡೆಯಿಂದ ಪ್ರಾಬ್ಲಮ್ ಬರ್ತಾ ಇರುತ್ತೆ. ನೀವೆಲ್ಲಾದ್ರೂ ಈ ಗೌರ್ಮೆಂಟ್ ಆಫೀಸ್ಗೆ ಹೋಗ್ದವಾಗ, ಎಕ್ಸಾಂಪಲ್ ತುಂಬಾ ಆಫೀಸ್ ಇರುತ್ತಲ್ಲ, ರಿಜಿಸ್ಟರ್ ಆಫೀಸು, ತಾಲೂಕ್ ಆಫೀಸು ತುಂಬಾ ಇರುತ್ತೆ. ನೀವು ಯಾರೇ ಗೌರ್ಮೆಂಟ್ ಆಫೀಸ್ಗೆ ಹೋಗ್ದವಾಗ ನಿಮಗಿಂತ ಮುಂಚೆ ಬಂದವ್ರಿಗೆಲ್ರಿಗೂ ಬೇಗ ಬೇಗ ಕೆಲಸ ಆಗುತ್ತೆ, ನಿಮಗೆ ಮಾತ್ರ ಆಗ್ತಾರಲ್ಲ. ಯಾಕಂದ್ರೆ ನಿಮ್ಮ ಜಾತಕದಲ್ಲಿ ಸೂರ್ಯ ವೀಕ್ ಆಗಿದ್ದೆ ಈ ತರ ಎಲ್ಲ ಆಗ್ತಾ ಇರುತ್ತೆ. ಸೊ ಪಾಸಿಟಿವ್ ನೆಗೆಟಿವ್ ಎರಡು ಹೇಳಿದ್ದೀನಿ. ಇದು ಸೂರ್ಯಗ್ರಹ ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಎರಡನೇದೊಂದು ಚಂದ್ರಗ್ರಹ. ಚಂದ್ರಗ್ರಹ ಏನ್ ಕೊಡುತ್ತೆ ಅಂದ್ರೆ ನಿಮ್ಮ ಮಿಥುನ ರಾಶಿಗೆ ಫಸ್ಟ್ ಕೊಡೋದು ಬಂದ್ಬಿಟ್ಟು ಲವ್ ಕೊಡುತ್ತೆ. ಲವ್, ಮದರ್ ಸೆಂಟಿಮೆಂಟ್, ಮದರ್ ಪ್ರೀತಿ ಸಿಗುತ್ತೆ. ನಿಮ್ಮ ಮಿಥುನ್ ರಾಶಿಯವರು ಲೈಫಲ್ಲಿ ಒಂದು ಲಕ್ಷಾಧಿಪತಿ ದೊಡ್ಡ ಕೋಟೀಶ್ವರನ್ ಆಗ್ಬೇಕಂದ್ರೆ ನಿಮ್ಗೆ ಸಪೋರ್ಟ್ ಮಾಡೋದು ಮೇನ್ ಫಸ್ಟ್ ಗ್ರಹ. ಜ್ಯೋತಿಷದಲ್ಲಿ ರಾಣಿ ಬಂದ್ಬಿಟ್ಟು, ರಾಜ ಬಂದು ಸೂರ್ಯ, ರಾಣಿ ಬಂದ್ಬಿಟ್ಟು ಚಂದ್ರಗ್ರಹ. ಆ ಚಂದ್ರಗ್ರಹನೇ ನಿಮ್ಮನ್ನ ನಿಮ್ಮ ಮಿಥುನ್ ರಾಶಿಯವರ ಲೈಫಲ್ಲಿ ದೊಡ್ಡ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಮಾಡೋ ಗ್ರಹ ಚಂದ್ರಗ್ರಹನೇ. ಯಾಕಂದ್ರೆ ಚಂದ್ರ ಎರಡನೇ ಮನೆ ಅಧಿಪತಿ. ಸೊ ಚಂದ್ರ ಬಂದ್ಬಿಟ್ಟು ನಿಮಗೆ ಫ್ಯಾಮಿಲಿ ಕೊಡುತ್ತೆ, ಮ್ಯಾರೇಜ್ ಕೊಡುತ್ತೆ, ಹಣಕಾಸು ವಿಚಾರದಲ್ಲಿ ಕೊಡುತ್ತೆ. ನೀವು ಡೈಲಿ ತಿನ್ನೋ ಊಟ ಊಟ ಇದೆಯಲ್ಲ, ಫ್ರೂಟ್ಸು, ಡ್ರಿಂಕ್ಸು, ಡೈಲಿ ನೀವೇನಂತ ತಿಂತೀರೋ ಇವೆಲ್ಲ ನಿಮ್ ಲೈಫಲ್ಲಿ ಕೊಡೋದು ಬಂದು ಚಂದ್ರಗ್ರಹನೇ. ಅದೇ ಏನಾದ್ರೂ ನಿಮ್ ಜಾತಕದಲ್ಲಿ ಚಂದ್ರಗ್ರಹ ಚೆನ್ನಾಗಿಲ್ಲ ಅಂತ ಇಟ್ಕೊಂಡೆ ಡಿಪ್ರೆಷನ್ ಜಾಸ್ತಿ ಹೋಗುತ್ತೆ, ಎಮೋಷನ್ ಜಾಸ್ತಿ ಇರುತ್ತೆ, ಏನಾದ್ರೂ ಸುಮ್ಮನೆ ಮಾತಾಡೋಕ್ಕಿಲ್ಲ, ಕಣ್ಣಲ್ಲಿ ನೀರ್ ಬರ್ತಾನೆ ಇರುತ್ತೆ. ಸೊ ಜಾಸ್ತಿ ಎಮೋಷನು, ಡಿಪ್ರೆಷನು, ಸೂಸೈಡ್ ಮಾಡ್ಕೊಳೋ ಅಷ್ಟು ಹೋಗಷ್ಟು ಗ್ರಹ ಬಂದು ಚಂದ್ರಗ್ರಹ. ನಿಮ್ಮ ಜಾತಕದಲ್ಲಿ ವೀಕ್ ಇದೆ. ಚಂದ್ರಗ್ರಹ ಚೆನ್ನಾಗಿಲ್ಲ ಅಂದ್ರೆ ನಿಮಗೂ ನಿಮ್ಮ ತಾಯಿಗೆ ಯಾವಾಗ್ಲೂ ಆಗೋದಿಲ್ಲ. ಯಾವಾಗ್ಲೂ ಮಾತಾಡೋದು, ಬೈಯೋದು, ಕಿರಿಕಿರಿ, ಕೋಪ ಮಾಡ್ಕೊಳೋದು, ಮನೆ ಬಿಟ್ಟು ಆಚೆ ಹೋಗೋದು, ದೂರ ಹೋಗೋದು, ಇವೆಲ್ಲ ಮಾಡ್ತಾ ಇರುತ್ತೆ. ತುಂಬಾ ಸ್ಟ್ರೆಸ್ ಕೊಟ್ಬಿಡುತ್ತೆ. ಮೇಯ್ನು ಹೆಲ್ತ್ ಇಶ್ಯೂ ನೋಡ್ಕೊಂಡೆ ವಾಟರ್ ರಿಲೇಟೆಡ್, I related, ಈ ಸ್ವಿಮ್ಮಿಂಗ್ ಮಾಡಕ್ ಹೋಗ್ದವಾಗ ಈ ತರ ಪ್ರಾಬ್ಲಮ್ ಎಲ್ಲ ಬರ್ತಾ ಇರುತ್ತೆ. ನೀವೆಲ್ಲಾದ್ರೂ ಸ್ವಿಮ್ಮಿಂಗ್ ಮಾಡಕ್ ಹೋಗ್ದವಾಗ ನೀರಲ್ಲಿ ಏನಾದ್ರೂ ಪ್ರಾಬ್ಲಮ್ ಬರುತ್ತಂದ್ರೆ ನಿಮ್ಮ ಜಾತಕದಲ್ಲಿ ಚಂದ್ರಗ್ರಹ ಚೆನ್ನಾಗಿಲ್ಲ ಅಂತ ಅರ್ಥ. ನಿಮ್ಗೆ ಯಾವಾಗ್ಲೂ ಕೋಲ್ಡು, ಕೆಮ್ಮು, ಯೂರಿನ್ ರಿಲೇಟೆಡ್ ಪ್ರಾಬ್ಲಮ್ ಬರ್ತಿದೆ ಅಂತೆ ನಿಮ್ಮ ಜಾತಕದಲ್ಲಿ ಚಂದ್ರಗ್ರಹ ಚೆನ್ನಾಗಿಲ್ಲ ಅಂತ ಅರ್ಥ. ನೆಕ್ಸ್ಟ್ ಇದಕ್ಕೆ ಪರಿಹಾರ ಬಂದ್ಬಿಟ್ಟು ಅದು ಇದ್ರಲ್ಲೇ ಹೇಳ್ದೆ ಹೇಳಕ್ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಬಂದು ಗುರುಗ್ರಹ. ಗುರುಗ್ರಹ ಏನ್ ತೋರಿಸುತ್ತೆ ಅಂದ್ರೆ ಮಿಥುನ್ ರಾಶಿಯವರಿಗೆ ಪಾಸಿಟಿವ್ ವಿಚಾರಕ್ಕೆ ನೋಡ್ಕೊಂಡೆ, ನಿಮ್ಮ ಮದುವೆ ಆಗ್ಬೇಕಂದ್ರೆ, ನೀವು ಬಿಸ್ನೆಸ್ ಮಾಡ್ಬೇಕಂದ್ರೆ, ನಿಮ್ಮ ಲೈಫಲ್ಲಿ ನೀವು ಒಂದು ಕೆರಿಯರ್ ಬಿಲ್ಡ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನೀವು ಸೆಟ್ಲ್ ಆಗ್ಬೇಕಂದ್ರೆ ಫಸ್ಟ್ ಕಾಪಾಡೋ ಗ್ರಹ ಬಂದು ಗುರುಗ್ರಹ. ನಿಮ್ಮ ಲೈಫಲ್ಲಿ ಮದುವೆ ಲೈಫು ಚೆನ್ನಾಗಿರ್ಬೇಕು, ಮದುವೆ ಜೀವನ ಚೆನ್ನಾಗಿರ್ಬೇಕು, ಬಿಸ್ನೆಸ್ ಚೆನ್ನಾಗಿರ್ಬೇಕಂದ್ರೆ ಖಂಡಿತ ನಿಮಗೆ ಸಪೋರ್ಟ್ ಮಾಡೋದು ಗುರುಗ್ರಹ. ನಿಮ್ಮ ಮದುವೆ ಲೈಫ್ ಚೆನ್ನಾಗೈತೆ, ನಿಮಗೆ ಮದುವೆ ಸಕ್ಸಸ್ಫುಲ್ ಆಗೈತೆ ಅಂದ್ರೆ ಅದ್ರ ಕಾರಣ ಬಂದು ಗುರುಗ್ರಹ. ಆಮೇಲೆ ನೀವು ಬಂದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ, ಬಿಸ್ನೆಸ್ ತುಂಬ ಸಕ್ಸಸ್ಫುಲ್ ಆಗ್ತಿದೆ, ಅದು ಇಲ್ದಿರ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡೋ ಗ್ರಹ ಬಂದು ಗುರುಗ್ರಹನೇ. ನಿಮ್ಮ ಲೈಫಲ್ಲಿ ನೀವು ಫೇಮಸ್ ಆಗಿದ್ದೀರಾ, ನೀವು ಯಾರಂತ ನಿಮ್ಮ ಊರು, ನಿಮ್ಮ ಏರಿಯಾ, ನಿಮ್ಮ ಡಿಸ್ಟಿಕ್ ಎಲ್ರಿಗೂ ನೀವು ಯಾರಂತ ರೆಕಗ್ನೈಸ್ ಆಗಿದ್ದೀರಂತೆ ಅದಕ್ಕೆ ಒನ್ ಆಫ್ the reason ಬಂದು ಗುರುಗ್ರಹ. ಗುರುಗ್ರಹ ಈ ಥರ ಎಲ್ಲ ನಿಮಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ನಿಮ್ಮ ಲೈಫಲ್ಲಿ ನೀವು ಫೇಮಸ್ ಆಗೋಕ್ಕೆ ಮೇನ್ ರೀಸನ್ ಗುರುಗ್ರಹ ಆಗಿರುತ್ತೆ. ಅದೇ ಗುರುಗ್ರಹ ಏನಾದರೂ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಮದುವೆ ಲೈಫಲ್ಲಿ ಈ ಡಿವೋರ್ಸ್ ಆಗೋದು, ಮತ್ತೆ ಜಾಬ್, ನೀವು ಎಷ್ಟೇ ಒಳ್ಳೆ ಜಾಬ್ ಟ್ರೈ ಮಾಡ್ದೇನು ನನಗೆ ಜಾಬೇ ಸಿಗ್ತಾ ಇಲ್ಲ, ಜಾಬಲ್ಲಿ ಸ್ಟೇಬಲ್ ಇಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ಒನ್ ಆಫ್ the reason ಗುರುಗ್ರಹ. ಗುರುಗ್ರಹ ಚೆನ್ನಾಗಿಲ್ಲ ಅಂದರೆ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಮೇಯ್ನು ಗುರು ಚೆನ್ನಾಗಿಲ್ಲ ಅಂದರೆ ನಿಮ್ಮ ಲೈಫಲ್ಲಿ ನಿಮಗೆ ಮದುವೆ ಲೈಫೇ ಚೆನ್ನಾಗಿರೋದಿಲ್ಲ. ಗುರು ಫಸ್ಟ್ ಆಫ್ ಆಲ್ ನಿಮ್ಮ ಜಾತಕದಲ್ಲಿ ಚೆನ್ನಾಗಿರ್ಬೇಕು. ಅವೆಲ್ಲ ಇನ್ನೂ ಫುಲ್ಲು ಡೀಟೇಲ್ ಡೆಪ್ತ್ ಆಗಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊರಿ. ಯಾಕಂದ್ರೆ ನಾನು ಇವಾಗ ಹೇಳ್ತಿರೋದು ಬಂದ್ಬಿಟ್ಟು ಗುರುಗ್ರಹ ಬಂದ್ಬಿಟ್ಟು ನಿಮಗೆ ಯಾವ ಥರ ಸಪೋರ್ಟ್ ಮಾಡುತ್ತೆ, ಅದರಲ್ಲಿ ಪಾಸಿಟಿವ್ ನೆಗೆಟಿವ್ ಎಲ್ಲ ಹೇಳ್ತಾ ಇದ್ದೀನಿ. ಅದೇ ನಿಮ್ಮ ಜಾತಕದಲ್ಲಿ ಗುರುಗ್ರಹ ಹೋಗಿ ಯಾವ ಮನೇಲಿ ಕುತ್ಕೊಂಡಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವೆಲ್ಲ ತಿಳ್ಕೊಬೇಕಂದ್ರೆ ನೀವು ಕಂಪಲ್ಸರಿ ಕನ್ಸಲ್ಟೇಷನ್ ತಕ್ಕೊಬೇಕು. ಸೊ ಇನ್ನು ಫುಲ್ ಡೀಟೇಲ್ ತಿಳ್ಕೊಬೇಕಂದ್ರೆ ಅಪಾಯಿಂಟ್ಮೆಂಟ್ ತಕ್ಕೊಳ್ಳಿ, ಬುಕ್ ಮಾಡಿ ಇಟ್ಕೊಳ್ಳಿ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಬರೋ ಗ್ರಹ ಯಾವ ಗ್ರಹ ಅಂದರೆ ಬುಧ ಗ್ರಹ. ಬುಧ ಗ್ರಹ ಏನು ತೋರಿಸುತ್ತೆ ಅಂದರೆ ನಿಮಗೆ ಫಸ್ಟು ನಿಮ್ಮ ಬಾಡಿ ತೋರಿಸುತ್ತೆ. ನಿಮ್ಮ ಬಾಡಿ, ನಿಮ್ಮ ಮೈಂಡು, ನೀವು ಮಾತಾಡೋ ಮಾತು, ನಿಮ್ಮ ಕಿವಿ, ನಿಮ್ಮ ಬ್ಯೂಟಿ, ನೀವು ನಡೆಯೋ ವಾಕಿಂಗ್ ಸ್ಟೈಲು, ನೀವು ಸೊ ನಿಮ್ಮ ಲೈಫಲ್ಲಿ ನೀವು ಚೆನ್ನಾಗಿ ನೋಡಕ್ ಚೆನ್ನಾಗಿದ್ದೀರ ಅಂದ್ರೆ ಅದಕ್ಕೆ ಮೈನ್ ರೀಸನ್ ಬುಧ ಗ್ರಹನೇ. ಬುಧ ಗ್ರಹ ಚೆನ್ನಾಗಿದೆ, ಫಸ್ಟ್ ಆಫ್ ಆಲ್ ನೀವು ತುಂಬಾ ಬ್ಯೂಟಿ ಆಗಿರ್ತೀರಾ, ತುಂಬಾ ಜನ ಮಾಡೆಲ್ ಆಗಿರ್ತಾರೆ, ಗ್ಲಾಮರ್, ಸೋಷಿಯಲ್ ಮೀಡಿಯಾ, ಮೀಡಿಯಾ ಇಂಡಸ್ಟ್ರಿಯಲ್ಲಿ ತುಂಬಾ ಜನ ಪಾಪ್ಯುಲರ್ ಫೇಮಸ್ ಆಗಿರ್ತಾರೆ. ಮೇಯ್ನ್ ಬಂದು ನಿಮಗೆ ನೀವಿರೋದ್ರಕ್ಕ ನಿಮಗಂತ ಸ್ವಂತ ಮನೆ, ಗಾಡಿ, ಕಾರು ತಾಯಿ ಪ್ರೀತಿ, ಕಂಫರ್ಟ್ ಝೋನ್. ನೀವು ಅನ್ಕೊಂಡಂಗೆ ನಿಮ್ಮ ಮನೇಲಿ ನೀವೇನ್ ಬೇಕಾದ್ರೂ ಎಕ್ಸ್ಪೆಕ್ಟ್ ಮಾಡಿದಷ್ಟು. ಎಕ್ಸಾಂಪಲ್, ನನಗೆ ಕಾರ್ ಬೇಕಂದ್ರೆ ಕಾರ್ ಕೊಡ್ಸೋದು ಬಂದ್ಬಿಟ್ಟು ಬುಧ ಗ್ರಹನೇ. ಯಾಕಂದ್ರೆ ಮಿಥುನ್ ರಾಶಿಗೆ ರಾಶಿಯಾಧಿಪತಿ ಬುಧನೇ ಬರುತ್ತೆ, ಮತ್ತೆ ನಾಲ್ಕನೇ ಅಧಿಪತಿನೂ ಬುಧನೇ ಬರುತ್ತೆ. ಸೊ ರಾಶಿಯಾಧಿಪತಿ ನಾಲ್ಕನೇ ಅಧಿಪತಿ ಬುಧ ಗ್ರಹ ಆಗಿರೋದ್ರಿಂದ ಬುಧ ಇದ್ದೇನೆ ನಿಮ್ ಲೈಫು ರೂಲ್ ಮಾಡೋಕ್ಕಾಗೋದು. ಬುಧ ಇಲ್ಲ ಅಂದ್ರೆ ನಿಮ್ ಲೈಫಲ್ಲಿ ಏನು ಗ್ರಹ ಏನು ನಿಮ್ಮ ಲೈಫಲ್ಲಿ ನೀವು ಅನ್ಕೊಂಡಂಗೆ ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕಾಗೋದಿಲ್ಲ. ಮಿಥುನ್ ರಾಶಿ ಇಲ್ಲ ಅಂದ್ರೆ ಬುಧ ಇಲ್ಲ, ಬುಧ ಇಲ್ಲ ಅಂದ್ರೆ ಮಿಥುನ್ ರಾಶಿ ಇಲ್ಲ ಅಂದ. ಇದು ಪಾಸಿಟಿವ್ ವಿಚಾರ. ನೆಗೆಟಿವ್ ವಿಚಾರ ಏನಂದ್ರೆ, ನಿಮ್ಮ ಜಾತಕದಲ್ಲಿ ಬುಧ ಏನಾದ್ರು ಯಾವ್ದಾದ್ರು ಎಂಟೋ ಮನೆ, ಹನ್ನೆರಡು ಮನೆ, ಆರೋ ಮನೆಗೆ ಹೋಗಿ ಕುತ್ಕೊಂಡ್ಬಿಟ್ಟೆ ಅಷ್ಟೇ ಕತೆ ಮುಗೀತು. ಫಸ್ಟು ನೀವು ಡಿಪ್ರೆಷನ್ಗೆ ಹೋಗ್ಬಿಡ್ತೀರಾ. ಈ skin allergy, full body full pimples ಬರೋದು, ಅದಕ್ಕೆ one of the main reason Budha ಗ್ರಹನೇ. ನಿಮ್ಮ ಫೇಸ್ ಬ್ಯೂಟಿ ಚೆನ್ನಾಗಿಲ್ಲ ಅಂದೇನೆ ಅದಕ್ಕೆ ಕಾರಣ ಬಂದು ಬುಧ ಗ್ರಹನೇ. ನಿಮ್ಗೆ ಇರೋಕೆ ಒಂದ್ ಸ್ವಂತ ಮನೆ ಇಲ್ಲ, ಗಾಡಿ ಇಲ್ಲ, ಕಾರ್ ಇಲ್ಲ ಅಂದ್ರೆ ನಿಮ್ಮ ಜಾತಕದಲ್ಲಿ ಬುಧ ಗ್ರಹ ವೀಕ್ ಆಗಿದೆ ಅಂತ ಅರ್ಥ. ಸೊ ಈ ತರ ನಡೀತಾ ಇರುತ್ತೆ. ಬುಧ ಗ್ರಹ ನಿಮಗೆ ಏನ್ ಕೊಡ್ತಾನೆ ಪಾಸಿಟಿವ್ ನೆಗೆಟಿವ್ ಅಂತ. ಸ್ವಲ್ಪ ಜನಕ್ಕೆ ಈ ನರ ಸಂಬಂಧಪಟ್ಟಿದ್ದು ನರೋ ಪ್ರಾಬ್ಲಮು ಮತ್ತೆ ಈ ಹೇರ್ ರಿಲೇಟೆಡ್ ಪ್ರಾಬ್ಲಮು ಇವೆಲ್ಲ ಕೊಡ್ತಾರ ಬಂದ್ಬಿಟ್ಟು ಮೈನ್ ಇದೆ. ನಿಮಗೆ ಮೈನು ಇಯರ್ ಕಿವಿ ಚೆನ್ನಾಗಿ ಕೇಳಿಸಿಲ್ಲ ಅಂದ್ರೆ ಅದಕ್ಕೆ ರೀಸನ್ ಬಂದ್ಬಿಟ್ಟು ಬುಧ ಗ್ರಹನೇ. ಸೊ ಬುಧ ಗ್ರಹ ಬಂದ್ಬಿಟ್ಟು ನಿಮಗೆ ಈ ತರ ಎಲ್ಲ ಇದ್ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಗ್ರಹ ಯಾವ್ದಂದ್ರೆ ಶುಕ್ರ ಗ್ರಹ. ಶುಕ್ರ ಏನ್ ತೋರ್ಸುತ್ತಂದ್ರೆ ಲವ್ ಮ್ಯಾರೇಜ್. ನೀವು ಲೈಫಲ್ಲಿ ನಾ ಇಷ್ಟಪಟ್ಟು ಒಂದು ಹುಡುಗಿನ ಮದುವೆ ಮಾಡ್ಕೊಂಡು ಚೆನ್ನಾಗಿ ಸಕ್ಸಸ್ಫುಲ್ ಆಗಿದ್ದೀರಾ ಅಂದ್ರೆ ನಿಮ್ಗೆ ಲವ್ ಮ್ಯಾರೇಜ್ ಆಗುತ್ತೆ ಅಂದ್ರೆ ಅದಕ್ಕೆ ಮೈನ್ ಕೊಡೋ ಗ್ರಹ ಬಂದು ಶುಕ್ರ ಗ್ರಹನೇ. ನಿಮಗೆ ಒಂದು ಬೇಬಿ ಚೈಲ್ಡ್ ಬರ್ತ್ ಆಗ್ಬೇಕಂದ್ರೆ ನಿಮ್ಮ ಜಾತಕದಲ್ಲಿ ಸಪೋರ್ಟ್ ಮಾಡೋದು ಶುಕ್ರ ಗ್ರಹನೇ. ಶುಕ್ರ ಗ್ರಹ ಸಪೋರ್ಟ್ ಇಂದಾನೆ ನೀವು ಸಿನಿಮಾ ಇಂಡಸ್ಟ್ರಿಗೆ ಹೋಗೋಕ್ಕಾಗೋದು, ಶೇರ್ ಮಾರ್ಕೆಟಲ್ಲಿ ತುಂಬಾ ಸಕ್ಸಸ್ಫುಲ್ ಆಗೋಕ್ಕಾಗೋದು. ನೀವು ಇಷ್ಟಪಟ್ಟು ಹುಡುಗ ಹುಡುಗಿನ ಮದುವೆ ಮಾಡಿಕೊಂಡು ಲವ್ ಮ್ಯಾರೇಜ್ ಆಗ್ಬೇಕಂದ್ರೆ ಅದೇ ಇದು. ನೀವು ಫ್ರೆಂಡ್ಸ್ ಜೊತೆ ಪಾರ್ಟಿ, ಡ್ರಿಂಕ್ಸು, ಟ್ರಾವೆಲು, ಟ್ರಿಪ್ ಹೋಗ್ಬೇಕಂದ್ರೆ ಅದು ಶುಕ್ರ ಗ್ರಹನೇ ತೋರಿಸುತ್ತೆ. ನೀವು ವಿದೇಶಕ್ಕೆ ಹೋಗಿ ಫಾರಿನಲ್ಲಿ ಸೆಟ್ಲ್ ಆಗ್ಬೇಕಂದ್ರೆ ಅದಕ್ಕೆ ಸಪೋರ್ಟ್ ಮಾಡೋದು ಶುಕ್ರ ಗ್ರಹನೇ. ಕಂಫರ್ಟ್ ಝೋನ್, ನಿಮ್ ಲೈಫ್ ಒಂಥರ ನಾನು ದೊಡ್ಡ ಕೋಟೀಶ್ವರನಾಗಿ ರಿಚ್ ರಾಯಲ್ ಆಗ್ಬೇಕಂದ್ರೆ ಸಪೋರ್ಟ್ ಮಾಡೋದು ನಿಮ್ಮ ಜಾತಕದಲ್ಲಿ ಶುಕ್ರ ಗ್ರಹನೇ. ಶುಕ್ರ ಗ್ರಹ ನಿಮ್ಮ ಮಿಥುನ ರಾಶಿಯವ್ರ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಫಸ್ಟು ಲವ್ ಬ್ರೇಕಪ್ ಆಗುತ್ತೆ ಶುಕ್ರ ಗ್ರಹ ಚೆನ್ನಾಗಿಲ್ಲ ಅಂದ್ರೆ. ಸೆಕೆಂಡ್, ಮದುವೆ ಆಗಿ ತುಂಬಾ ವರ್ಷ ಆದನು ಮಗು ಆಗೋದಿಲ್ಲ, ನಿಮ್ಮ ಜಾತಕದಲ್ಲಿ ಶುಕ್ರ ಗ್ರಹ ವೀಕ್ ಆಗಿದೆ ಅಂತ ಅರ್ಥ. ನಿಮ್ಮ ಲೈಫಲ್ಲಿ ನೀವು ಎಂಜಾಯ್ ಮಾಡೋಕ್ಕಾಗ್ತಿಲ್ಲ ಅಂದ್ರೆ ಶುಕ್ರ ಗ್ರಹ ವೀಕ್ ಆಗಿದೆ ಅಂತ ಅರ್ಥ. ಫಾರಿನ್ಗೆ ಹೋಗಿ ಬೇರೆ ವಿದೇಶಕ್ಕೆ ಹೋಗಿ ಸೆಟ್ಲ್ ಆಗಿಲ್ಲ ಅಂದ್ರೆ ಅದು ಶುಕ್ರ ಗ್ರಹನೇ. ಈ ತರ ಎಲ್ಲ ಆಗ್ತಾ ಇರುತ್ತೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಬಂದು ಮಂಗಳ ಗ್ರಹ. ಮಂಗಳ ಗ್ರಹ ಏನ್ ತೋರಿಸುತ್ತೆ ಅಂದ್ರೆ ಆರನೇ ಮನೆ ಹನ್ನೊಂದು ಮನೆ ತೋರಿಸುತ್ತೆ. ಆರು ಅಂದ್ರೆ ಒಂದು ಕೆಲಸ, ನಿಮಗೆ ಒಂದು ಪರ್ಮನೆಂಟ್ ಕೆಲಸ ಕೊಡ್ಬೇಕಂದ್ರೆ ಅದು ಮಂಗಳ ಗ್ರಹ ಕುಜ ಗ್ರಹ ಮಾತ್ರ ಸಪೋರ್ಟ್ ಮಾಡುತ್ತೆ. ಪರ್ಮನೆಂಟ್ ಕೆಲಸ ಬೇಕಂದ್ರೆ ಮಂಗಳ ಗ್ರಹನೇ ನಿಮಗೆ ಮೇನ್ ಕೊಡೋದು. ಮತ್ತೆ ನಿಮಗೆ ಆರೋಗ್ಯ ಚೆನ್ನಾಗಿ ಆರೋಗ್ಯವಾಗಿ ಸ್ಟ್ರಾಂಗ್ ಆಗಿ ಇಟ್ಕೊಬೇಕಂದ್ರೆ ಅದಕ್ಕೆ ನಿಮಗೆ ಮಂಗಳ ಗ್ರಹನೇ ಸಪೋರ್ಟ್ ಮಾಡುತ್ತೆ. ನಿಮ್ಗೆ ಯಾರಾದ್ರೂ ಶತ್ರುಗಳಿದ್ದೆ ಅವ್ರ ಮುಂದೆ ಧೈರ್ಯವಾಗಿ ಹೋಗಿ, ಒಂದು ನೂರು ಜನ ಇದ್ದಾರಂದ್ರೆ ಅವ್ರ ಮುಂದೆ ನಿಂತ್ಕೊಂಡು ಕೆಪಾಸಿಟಿ ಧೈರ್ಯವಾಗಿರ್ಬೇಕಂದ್ರೆ ನಿಮಗೆ ಸಪೋರ್ಟ್ ಮಾಡೋದು ಮಂಗಳ ಗ್ರಹನೇ. ಮತ್ತೆ ನಿಮ್ಗೆ ನಿಮ್ಮ ಲೈಫಲ್ಲಿ ಜಾಸ್ತಿ ಲಾಭ ತಂದ್ಕೊಡೋದು ಮಂಗಳ ಗ್ರಹನೇ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಹನ್ನೊಂದನೇ ಮನೆ ಅಧಿಪತಿ. ಆರಂದ್ರೆ ಆರೋಗ್ಯ, ಒಳ್ಳೆ ಕೆಲಸ, ಧೈರ್ಯ ಕೊಡುತ್ತೆ. ಹನ್ನೊಂದಂದ್ರೆ ಲಾಭ. ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ನಿಮಗೆ ಜಾಸ್ತಿ ಸಪೋರ್ಟ್ ಮಾಡೋದು ಮಂಗಳ ಗ್ರಹನೇ. ಮಂಗಳ ಕಾರಕ್ಕೆ ಏನಾದ್ರು ಬರುತ್ತೆ? Land, real estate, hotel, apartment, construction field, ಇದ್ರಲ್ಲೆಲ್ಲ ಮಿಥುನ್ ರಾಶಿಯವರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ನಿಮಗೆ ಲಾಭ ಜಾಸ್ತಿ ಬರುತ್ತೆ. ಬಟ್ ಈ ಗ್ರಹ ಬಂದ್ಬಿಟ್ಟು ನಿಮಗೆ ಈ ತರ ಪಾಸಿಟಿವ್ ವಿಚಾರ ಕೊಡುತ್ತೆ. ಆದ್ರೆ ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹ ಚೆನ್ನಾಗಿದೆಯಾ ಇಲ್ಲ ನೋಡ್ಕೊಬೇಕು. ತುಂಬಾ ಜನ ಹೇಳ್ತಾ ಇರ್ತಾರೆ ಮಂಗಳ ಬಂದು ಎಂಟು ಮನೆಗಿದ್ದೆ ಕುಜದೋಷ, ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ಮಂಗಳ ಬಂದು ಯಾರ ಜಾತಕದಲ್ಲಿ ಎಂಟನೇ ಮನೇಲಾಯ್ತೋ ಅವರೇ ಲೈಫಲ್ಲಿ ದೊಡ್ಡದಾಗಿ ಸಾಧನೆ ಮಾಡಿರೋದು, ಸಕ್ಸಸ್ ಆಗಿರೋದು, ಫೇಮಸ್ ಆಗಿರೋದು. ಎಕ್ಸಾಂಪಲ್, ಒಬ್ರು ಸೈಂಟಿಸ್ಟ್ ಆಗಾರೆ, ಸಿನಿಮಾದಲ್ಲಿ ಒಂದು ಸೂಪರ್ ಸ್ಟಾರ್ ಆಗಾರೆ, ಮೆಗಾಸ್ಟಾರ್ ಆಗಾರೆ, ಮತ್ತೆ ಬಿಗ್ ಬಾಸ್ ಆ ಸೀಸನ್ ಹೋಸ್ಟ್ ಮಾಡ್ತಾವ್ರಂದೆ. ಮೇನ್ ಬಂದು ಈ ಟ್ರೂ ಜೆಟ್ನ ಕಣ್ಣಿಡ್ದಿರೋದು, ಈ ಬಲ್ಬ್ ಕಣ್ಣಿಡ್ದಿರೋದು, ಸೈಂಟಿಸ್ಟ್ ಆಗಿರೋದು, ರಿಸರ್ಚ್ ಮಾಡಿರೋದು, ಲೈಫಲ್ಲಿ ಡೌನ್ ಟು ಎರ್ತ್ ಒಂದೇ ದಿವಸ ಅಲ್ಲ, step by step by by step by step, ಅಂದ್ರೆ ಒಂದು ವರ್ಷ ಅಂತಿಲ್ಲ, ಜಸ್ಟ್ ಚಿಕ್ಕ ಮಗುವಿಂದ ತುಂಬಾ ಕಷ್ಟಪಟ್ಟು ಲೈಫಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ಒಂದು ದೊಡ್ಡ ಸಾಮ್ರಾಜ್ಯ ಎಂಪೈರ್ ಇದಾಗಿರ್ತಾರಲ್ಲ. Example K G F cinema ಎತ್ಕೊಳ್ಳಿ. ಕೆ ಜಿ ಎಫ್ ಸಿನಿಮಾದಲ್ಲಿ ರಾಕಿ ಬೈ ಬಂದ್ಬಿಟ್ಟು ಇಲ್ಲಿಂದ ಡೌನ್ ಟು ಎರ್ತ್ ಯಾವ ತರ ಆಗ್ತಾನಂದ್ರೆ ಸುಲ್ತಾನ್ ಆಗ್ತಾನಂದ್ರೆ ಒನ್ ಆಫ್ the reason ಬಂದು. ಸೊ ಮಂಗಳ ಗ್ರಹ ಕುಜ ಗ್ರಹ ಎಂಟೋ ಮನೇಲಿದ್ದೆ ಅವನು ಬೆಗ್ಗರಿಂದ ದೊಡ್ಡ ಬಿಲಿಯನಿಯರ್ ಆಗ್ತಾನೆ, ದೊಡ್ಡ ಕೋಟೇಶ್ವರ ಆಗ್ತಾನೆ. ಅದಕ್ಕೆ ಮೇನ್ ಸಪೋರ್ಟ್ ಮಾಡೋದು ಮಂಗಳ ಗ್ರಹ. ತುಂಬಾ ಜನ ಜ್ಯೋತಿಷ್ಯರು ಹೇಳ್ತಾರಲ್ಲ, ಮಂಗಳ ನಾಲ್ಕು ಎಂಟು ಹನ್ನೊಂದಿದೆ ಈ ತರ ಆಗುತ್ತಂತ. ಅವೆಲ್ಲ ಸುಮ್ಮನೆ ಫೇಕ್. ಯಾ ಯಾಕೆ ಬಂದು ಈ ತರ ಬೇರೆ ಜ್ಯೋತಿಷರು ಸ್ವಲ್ಪ ಜನ ಹೇಳ್ತಾರಂದ್ರೆ, ನಿಮ್ಗೆ ಎಂಟು ಮನೆ ಗ್ರಹ ಇದೆ, ಕುಜದೋಷ, ಮದುವೆ ಆಗೋದಿಲ್ಲ, ಆಕ್ಸಿಡೆಂಟ್ ಆಗುತ್ತೆ, ಮದುವೆ ಆದ್ಮೇಲೆ ಹಸ್ಬೆಂಡ್ ಸತ್ತೋಗ್ತಾರೆ, ಹೆಂಡತಿ ಸತ್ತೋಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆ ತರ ಹೇಳಿ ಜನಗಳನ್ನ ಭಯ ಪಡಿಸಿ ಅವ್ರು ಬಂದು ಅವ್ರ ಹತ್ರಕ್ಕೆ ಹೋಗಿ ಜ್ಯೋತಿಷ್ಯ ಪ್ರೆಡಿಕ್ಷನ್ ತಳ್ಕೊಂಡು, ಪ್ರೆಡಿಕ್ಷನ್ ತಳ್ಕೊಂಡು ಮಾತ್ರ ಅಲ್ಲ, ಹೋಮ ಮಾಡಬೇಕು, ಪೂಜೆ ಮಾಡಬೇಕು, ಆ ಪೂಜೆ ಈ ಪೂಜೆ ಹೋಮ ಅಂತ ಹೇಳಿ ಅವ್ರ ಹತ್ರ ಒಂದು ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷವರೆಗೂ ಚಾರ್ಜ್ ಮಾಡಿ ಇದು ಮಾಡೋರು ಅವ್ರೆ. ಸೊ ಈ ಥರ ಯಾರಾದ್ರೂ ನಿಮ್ಮ ಜಾತಕದಲ್ಲಿ ಮಂಗಲ ಎಂಟ ಮನೆಗೆ ಐತಂದ್ರೆ ಯಾವ ಪೂಜೆ ಮಾಡ್ಸಕ್ ಹೋಗ್ಬೇಡಿ. ಮಂಗಲ ಎಂಟ ಮನೆ ಇದ್ದರೆ ಅವನು ಲೈಫಲ್ಲಿ ದೊಡ್ಡ ಸಾಧನೆ ಮಾಡ್ತಾನೆ, ಅವ್ನು ಒನ್ ಆಫ್ the billionaire ಆಗ್ತಾನೆ. ಇದು ಬರ್ದಿಟ್ಕೊಳ್ಳಿ. ಮಂಗಲ ಗ್ರಹ ಯಾರ ಜಾತಕದಲ್ಲಿ ಎಂಟನೇ ಮನೇಲಿ ಐತೋ ಅವರು ಒಂದು ದೊಡ್ಡ ಬಿಲಿನಿಯರ್, ಮಲ್ಟಿ ಮಿಲಿಯನರ್, ಟ್ರಿಲಿಯನರ್ ಆಗ್ತಾರೆ. ಅಷ್ಟು ಕೆಪಾಸಿಟಿ ಮಂಗಲ ಗ್ರಹ ಕೊಡುತ್ತೆ. ಅಂಡ್ ಕೋಪ ಜಾಸ್ತಿ ಬರ್ತಿದೆ ಅನ್ನೋ ಕಾರಣನೂ ಮಂಗಲ ಗ್ರಹನೇ. ಮತ್ತೆ ಕೋರ್ಟ್ ಕೇಸು, ಜೈಲು, ಗಲಾಟೆ ಇವೆಲ್ಲ ಪ್ರಾಬ್ಲಮ್ ಬರೋದು ಮಂಗಳ ಗ್ರಹ ನಿಮ್ ಜಾತಕದಲ್ಲಿ ವೀಕ್ ಆಗಿದ್ದೆ. ಸೊ ನೆಕ್ಸ್ಟ್ ಗ್ರಹ ಯಾವ ಗ್ರಹ ಬರುತ್ತೆ ಅಂದ್ರೆ ಶನಿ ಗ್ರಹ ಬರುತ್ತೆ. ಶನಿ ಗ್ರಹ ಏನ್ ತೋರಿಸುತ್ತಂದ್ರೆ, ನೀವು ನೂರು ವರ್ಷ ಚೆನ್ನಾಗಿ ಬದುಕಿದ್ದೀರಂದ್ರೆ ಅದಕ್ಕೆ ಒನ್ ಆಫ್ the reason Shani ಗ್ರಹನೇ. ನಿಮ್ ಲೈಫಲ್ಲಿ ನಿಮ್ಗೆ ತಂದೆ ಸಪೋರ್ಟ್ ಸಿಗ್ತಿದೆ ಅಂದ್ರೆ ಅದಕ್ಕೆ ಒನ್ ಆಫ್ the reason Shani ಗ್ರಹನೇ. ನಿಮಗೆ ನಿಮ್ಮ ಆನ್ಸಿಸ್ಟರ್, ನಿಮ್ಮ ತಾತ ಅಜ್ಜಿ ಗ್ರ್ಯಾಂಡ್ ಇರ್ತಲ್ಲ, ಅವ್ರು ಬಂದ್ಬಿಟ್ಟು ನಿಮಗೋಸ್ಕರ ಆಸ್ತಿ ಮಾಡಿಕ್ಕಿದಾರಂದ್ರೆ ಅದಕ್ಕೆ ಒನ್ ಆಫ್ the reason Shani ಗ್ರಹನೇ. ಯಾಕಂದ್ರೆ ನಿಮಗೆ ಆಸ್ತಿ, ನಿಮ್ಮ ತಾತ ಕಟ್ಟಿರೋ ತೋಟ, ಮನೆ, ಹೊಲ ಇವೆಲ್ಲ ನಿಮಗೆ ಐತೆ ಅಂದ್ರೆ ಶನಿ ಗ್ರಹ ನಿಮಗೆ ಸಪೋರ್ಟ್ ಇದೆ ಅಂತ ಅರ್ಥ. ಶನಿ ಗ್ರಹ ಇದೆಲ್ಲ ಕೊಡುತ್ತೆ. ಮೇನ್ ರೀಸನ್ ಏನಂದ್ರೆ ತೋಟ, ಅಗ್ರಿಕಲ್ಚರ್ ಎಲ್ಲ ಕೊಡುತ್ತೆ, ತುಂಬಾ ಆಯುಷ್ ಕೊಡುತ್ತೆ, ತಂದೆ ಜೊತೆ ಪ್ರೀತಿ ವಿಚಾರದಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. One of the main reason ಬಂದು ನಿಧಿ. ನಿಧಿ ಸಿಗ್ಬೇಕಂದ್ರೆ ನಿಮ್ಮ ಜಾತಕದಲ್ಲಿ ಶನಿ ಗ್ರಹ ಚೆನ್ನಾಗಿರ್ಬೇಕು. ಎಂಟನೇ ಮನೆಯಲ್ಲಿ ಯಾವ್ದನ್ನ ಗ್ರಹ ಇದೆ, ಖಂಡಿತ ನಿಮ್ಮ ತೋಟದಲ್ಲಿ ಇಲ್ಲ ಸಮ್ ಇದಿರುತ್ತಲ್ಲ ಆ ಪ್ಲೇಸ್ ಅಲ್ಲಿ ನಿಮಗೆ ನಿಧಿ ಸಿಗುತ್ತೆ. ಸಂಪೂರ್ಣ ಆಯುಷ್ಯವಾಗಿರೋದಕ್ಕೆ ಮೇನ್ ರೀಸನ್ ಶನಿ ಗ್ರಹನೇ. ಅದೇ ಶನಿ ಗ್ರಹ ಚೆನ್ನಾಗಿಲ್ಲ ಅಂದ್ರೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅಂದ್ರೆ, ಜಸ್ಟ್ ಒಂದೇ ಒಂದು ಎಕ್ಸಾಂಪಲ್, ನಿಮ್ಮ ಜಾತಕದಲ್ಲಿ ಶನಿ ಗ್ರಹ ಚೆನ್ನಾಗಿಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಬ್ಯಾಕ್ ಹೋಗಿ, ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ತೊಂದು, ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ಮೂರು ಬೇಡ, ತ್ರೀ ಇಯರ್ಸ್ ಇಟ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಮೂರು ವರ್ಷ ಮಿಥುನ್ ರಾಶಿ ಅವ್ರ ಲೈಫಲ್ಲಿ ಏನಾಯ್ತಂತ ನಿಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಜಾತಕದಲ್ಲಿ ಶನಿಗ್ರಹ ಚೆನ್ನಾಗಿಲ್ಲ ಅಂದ್ರೆ ಟೋಟಲ್ ನಿಮ್ಮ ಲೈಫ್ನ ಝೀರೋ ಮಾಡ್ಬಿಡುತ್ತೆ, ಏನು ಇಲ್ಲದೆ ಝೀರೋ ಮಾಡ್ಬಿಡುತ್ತೆ. ಸೊ ಈ ತರ ಶನಿಗ್ರಹ ಕೊಡ್ತಾ ಇರುತ್ತೆ. ನೆಕ್ಸ್ಟ್ ಇರೋದು ಎರಡು ಗ್ರಹ ಇದೆ, ರಾಹು ಕೇತು. ನಿಮ್ಮ ಜಾತಕದಲ್ಲಿ ರಾಹು ಕೇತು ಚೆನ್ನಾಗಿದ್ರೆ ನೀವು ಎಕ್ಸಾಂಪಲ್ ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕ್ತೀರಿ, ವಿಡಿಯೋ ಹಾಕಿ ಅದು ಬೆಳಿಗ್ಗೆ ಅಷ್ಟರೊಳಗಡೆ ಟೆನ್ ಮಿಲಿಯನ್ ಹಂಡ್ರೆಡ್ ಮಿಲಿಯನ್ ಆಗಿ ಒಂದೇ ನೈಟಲ್ಲಿ ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಫೇಮಸ್ ಆಗ್ತೀರಂದ್ರೆ ಅದಕ್ಕೆ one of the reason Rahu ಗ್ರಹನೇ. ನೀವೊಂದು ಡಾಕ್ಟರ್ ಆಗಿದ್ದೀರಿ, ಒಂದು ಸೈಂಟಿಸ್ಟ್ ಆಗಿದ್ದೀರಿ, ಇಲ್ಲ ನಾನು ಶೇರ್ ಮಾರ್ಕೆಟಲ್ಲಿ ಇದ್ದೀನಿ, ಇಲ್ಲ ನಾನು ಸ್ಪಿರಿಚುವಲ್ ಜ್ಯೋತಿಷ್ಯ ಫೀಲ್ಡಲ್ಲಿ ಇದ್ದೀನಿ, ನಾನೇ ಸ್ವಂತವಾಗಿ ಗೇಮ್ ಕಂಡಿಡ್ದಿದ್ದೀನಿ, ಗೇಮ್ ಡೆವಲಪ್ ಮಾಡ್ತಾ ಇದ್ದೀನಿ, ನಾನೇ ಒಂದು ಸ್ವಂತವಾಗಿ ಪ್ರೋಗ್ರಾಮಿಂಗ್ ಕಂಡಿಡ್ದಿದ್ದೀನಿ, ಒಂದು ಸಾಫ್ಟ್ವೇರ್ ಕಂಡಿಡ್ದಿದ್ದೀನಿ, ತುಂಬ ಸಕ್ಸಸ್ಫುಲ್ ಆಗಿದ್ದೀನಿ ಅಂದರೆ ಅದಕ್ಕೆ one of the reason Rahu ಗ್ರಹನೇ. ರಾಹು ಗ್ರಹ ಚೆನ್ನಾಗಿಲ್ಲ ಅಂದ್ರೆ ಅವ್ರಿಗೆ ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡಿಸ್ತೀನು, ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಹಾಸ್ಪಿಟ್ಲ್ಗೆ ಹೋಗದೆ ಟ್ರೀಟ್ಮೆಂಟ್ ತಕೊಂಡೆ ಸ್ಕ್ಯಾನ್ ಸ್ಕ್ಯಾನ್ ಇದು ಮಾಡ್ತೀನಿ, ಬಾಡಿ ಸ್ಕ್ಯಾನ್ ಮಾಡಿದೆ, ರಿಪೋರ್ಟ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಗುತ್ತೆ. ಆದ್ರೆ ರಾಹು ಗ್ರಹ ನಿಮ್ಮ ಜಾತಕದಲ್ಲಿ ವೀಕ್ ಆಗಿದ್ರೆ ನಿಮ್ಗೆ ಏನ್ ಕಾಯಿಲೆ ಐತೆ ಅಂತ ಕೂಡ ಗೊತ್ತಾಗೋದಿಲ್ಲ. ಗಾಳಿಯಿಂದ ಪ್ರಾಬ್ಲಮ್ ಬರುತ್ತೆ. ಎಕ್ಸಾಂಪಲ್ ಕೋವಿಡ್, ಕೋವಿಡ್ ಇಂದ ಯಾವ ತರ ಪ್ರಾಬ್ಲಮ್ ಬಂತಲ್ಲ ಗೊತ್ತಲ್ಲ. ಈ ವೈರಸ್ ಇಂದ ಪ್ರಾಬ್ಲಮ್ ಬರೋದು, ಸ್ಕಿನ್ ಬಾಡಿ ಫುಲ್ಲು ಇದಾಗೋದು. ಸೊ ಲೈಫಲ್ಲಿ ಡೆವಲಪ್ಮೆಂಟ್ ಇಂಪ್ರೂವ್ಮೆಂಟ್ ಏನೋ ಆಗದಿರೋದು, ಫುಟ್ಪಾತ್ ಅಲ್ಲಿ ಮಲ್ಕೊಳೋದು, ಇವೆಲ್ಲ ರಾಹು ಗ್ರಹ ತೋರಿಸುತ್ತೆ. ಭಿಕ್ಷೆ ಎತ್ತೋದು, ಬೆಗ್ಗರಾಗಿರೋದು ರಾಹು ಗ್ರಹನೇ. ರಾಹು ಗ್ರಹ ಚೆನ್ನಾಗಿಲ್ಲ ಅಂದ್ರೆ ಬೆಗ್ಗರಾಗ್ತಾರೆ, ಚೆನ್ನಾಗೈತೆ ಅಂದ್ರೆ ಒಂದೇ ನೈಟಲ್ಲಿ ಸೂಪರ್ ಸ್ಟಾರ್ ಆಗ್ತಾರೆ. ಆ ಥರ ಗ್ರಹ. ಎಕ್ಸಾಂಪಲ್ ರಾನು ಮಂಗಲ್ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಅವ್ರೊಂದು ಸಾಂಗ್ ಆಡಿ ಸ್ವಲ್ಪ ತಿಂಗಳಲ್ಲೇ ಫೇಮಸ್ ಆಗಿ ಅವನ ಸಿಂಗಲ್ ಲೆವೆಲ್ ಕರ್ಕೊಂಡು ಹೋಗ್ಬಿಟ್ರು ರಾಹು. ಹಂಗೆ ಸಿಕ್ಸ್ ಮಂತ್ ಅಲ್ಲಿ ತುಂಬಾ ಫೇಮಸ್ ಆಗ್ಬಿಟ್ರು. ಮತ್ತೆ ತ್ರೀ ಸಿಕ್ಸ್ ಮಂತ್ ಆಮೇಲೆ ಮತ್ತೆ ಅವನ ಫುಟ್ಪಾತ್ ಎತ್ಕೊ ಬಂದು ಬಿಟ್ಬಿಡ್ತು. ಇದು ರಾಹು ಗ್ರಹ. ಒಂದೇ ನೈಟಲ್ಲಿ ಚೆನ್ನಾಗಿದ್ದೆ ಸ್ಟಾರ್ ಮಾಡುತ್ತೆ, ಇಲ್ಲಂದ್ರೆ ಬೆಗ್ಗರಾಗಿರ್ಬೇಕಾಗುತ್ತೆ. ಕೇತು ಗ್ರಹ ಬಂದ್ಬಿಟ್ಟು, ಕೇತು ಗ್ರಹ ಚೆನ್ನಾಗಿದ್ದೆ ನಿಮಗೆ ಫಸ್ಟು ಭಕ್ತಿ ಜಾಸ್ತಿ ಇರುತ್ತೆ, ಯಾವಾಗ್ಲೂ ಜ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ದೇವಸ್ಥಾನಕ್ಕೆ ಹೋಗಕ್ ಆಗೋದಿಲ್ಲ ಅಂದ್ರೆ ಮನೇಲಿ ಯಾವಾಗ್ಲೂ ಪೂಜೆ ಮಾಡೋದು, ಭಕ್ತಿಯಿಂದ ಇದು ಇರೋದು, ಸೇವೆ ಮಾಡೋದು, ಜ್ಯೋತಿಷ್ಯ, ಸ್ಪಿರಿಚುವಲು ಇಂಟ್ರೆಸ್ಟ್ ಬರೋದು. ಮೆಡಿಕಲ್ ಫೀಲ್ಡಲ್ಲಿ ನಿಮಗೆ ತುಂಬ ಲಾಭ ಬರ್ತಾ ಇರುತ್ತೆ. ಮೆಡಿಕಲ್ಲು, ರಿಸರ್ಚು, ಈ ದೇವಸ್ಥಾನದಲ್ಲಿ ಕೆಲಸ ಮಾಡೋದು, ಅರ್ಚಕರಾಗಿ ಕೆಲಸ ಮಾಡೋದು, ಇವೆಲ್ಲ ನಿಮಗೆ ತುಂಬ ಪಾಸಿಟಿವ್ ನಡೀತಾ ಇರುತ್ತೆ. ಅದೇ ಕೇತು ಚೆನ್ನಾಗಿಲ್ಲ ಅಂದರೆ ನಿಮಗೆ ಹುಟ್ಟೋವಾಗೆ ಒಂದು ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಅಂದರೆ ಫೇಸ್ ಚೆನ್ನಾಗಿರೋದಿಲ್ಲ, ಬಾಡಿಯಲ್ಲಿ ಒನ್ ಆಫ್ the ಅಂದರೆ ಕೈ ಕಾಲು ಸಂಬಂಧಪಟ್ಟಿದ್ದು ಪ್ರಾಬ್ಲಮ್ ಇರುತ್ತೆ. ಮೈನ್ ಜೆಂಡರ್ ಪ್ರಾಬ್ಲಮ್ ಇರುತ್ತೆ. ಇವಾಗ ಮೇಲು ಫೀಮೇಲ್ ಅಂತಾರೆ, ಮತ್ತೆ ಬೇರೆ ಒಂದು ಇದೆ ಅಲ್ಲ, ಸಮ್ ಗೇ ಅಂತಾರೆ. ಸೊ ಆ ಥರ ಗೇ ಆಗೋದ್ರ ಕಾರಣ ಬಂದ್ಬಿಟ್ಟು ಕೇತುನೇ. ಕೇತು ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದರೆ ಗೇ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಮುಂಚೆ ಗೇ ಆಗ್ತಾ ಇದ್ರು, ಇವಾಗಿರೋ ಟೆಕ್ನಾಲಜಿ ಪ್ರಕಾರ ಲೆಸ್ಬಿಯನ್ಸ್ ಲೆಸ್ಬಿಯನ್ಸ್ ಥರ ಆಗೋಕ್ಕೂ ತುಂಬ ಪಾಸಿಬಿಲಿಟಿ ಇದೆ. ಕೇತು ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ. ಸ್ವಲ್ಪ ಜನ ಸನ್ಯಾಸಿ ಆಗೋದ್ರಕ್ಕ ಪಾಸಿಬಲ್ ಆಗಿರುತ್ತೆ. ಅದರಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಸೊ ಈ ಥರ ಒಂಬತ್ತು ನವಗ್ರಹಗಳು ಮಿಥುನ ರಾಶಿಯವರಿಗೆ ಈ ಥರ ಒಳ್ಳೆಯದು ಮಾಡ್ತಾರೆ, ಕೆಟ್ಟದು ಮಾಡ್ತಾರೆ, ಪಾಸಿಟಿವ್ ನೆಗೆಟಿವ್ ಫುಲ್ ಡೀಟೇಲಾಗಿ ಹೇಳಿದ್ದೀನಿ ಅನ್ಕೊಂತೀನಿ. ಸೊ ನೀವು ನನ್ನ ಹತ್ರ ಭವಿಷ್ಯ ತಿಳ್ಕೊಬೇಕಂದ್ರೆ ಸೋಮವಾರದಿಂದ ಶನಿವಾರವರೆಗೂ ಬೆಳಿಗ್ಗೆ ಒಂಬತ್ತುವರೆಯಿಂದ ಸಂಜೆ ಆರು ಗಂಟೆವರೆಗೂ ಜ್ಯೋತಿಷ್ಯ ಹೇಳ್ತೀನಿ. ಸೊ ನನಗೆ ನಿಮ್ಮ ಹೆಸರು, date of birth, time, place ಕೊಟ್ಟೆ ಫುಲ್ ಡೀಟೇಲಾಗಿ ಹೇಳ್ತೀನಿ. ನಿಮ್ಮ ಹತ್ರ ಡೇಟ್ ಆಫ್ ಬರ್ತ್ ಟೈಮ್ ಏನೂ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ಮುಖಾಂತರ ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಒಳಗೆ ಒಂದು ಸಂಖ್ಯೆ ಹೇಳಂತ ಹೇಳ್ತೀನಿ. ಅದ್ರ ಮುಖಾಂತರ ನಿಮ್ಗೆ ಯಾವುದೇ ಪ್ರಶ್ನೆ ಇದ್ದನು, ನಿಮ್ಮ ಲೈಫ್ ಬಗ್ಗೆ ಏನು ತಿಳ್ಕೊಬೇಕಂದ್ರೂ ಅದು ಕರೆಕ್ಟಾಗಿ ಯಾವ ಟೈಮಲ್ಲಿ ಆಗುತ್ತೋ ಆಗೋದಿಲ್ಲ ಅಂತ ನೋಡಿ ಚೆಕ್ ಮಾಡಿ ಹೇಳ್ತೀನಿ. ಅದಕ್ಕೆ ನಾನು ಪರಿಹಾರ ಕೊಡೋ ಬಂದ್ಬಿಟ್ಟು ದಾನ ಸಜೆಸ್ಟ್ ಮಾಡ್ತೀನಿ. ಜೆಮ್ ಸ್ಟೋನು, ರುದ್ರಾಕ್ಷ, ದಾರ, ಕ್ರಿಸ್ಟಲ್ಲು, ಸ್ವಿಚ್ ಬೋರ್ಡು, ದೇವಸ್ಥಾನ ಇವೆಲ್ಲ ಮಾಡುವಾಗ ಖಂಡಿತ ಹಂಡ್ರೆಡ್ಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ಸೊ ಇದರಲ್ಲಿ ಮೈನು ನಿಮ್ಮ ಲೈಫ್ನ ರೋಲ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿದ್ದೆ ಹಂಡ್ರೆಡ್ಗೆ ಸೆವೆಂಟಿ ಪರ್ಸೆಂಟ್ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ನೀವು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬೋದು. ಇನ್ನು ತರ್ಟಿ ಪರ್ಸೆಂಟ್ ಬಂದ್ಬಿಟ್ಟು ಗೋಚರ ಫಲ ತೋರಿಸ್ತಾ ಇರುತ್ತೆ. ಗೋಚರ ಫಲ ಅನ್ನೋದು ಇವಾಗ two days three days back ಮೂರು ದಿನಕ್ಕೆ ಮುಂಚೆ ಟ್ರಾನ್ಸಿಟ್ ಆಯ್ತಲ್ಲ, ಶನಿ ಗ್ರಹ ಮೀನರಾಶಿಗೆ ಬಂತಲ್ಲ, ಸೇಮ್ ಅದೇ ತರ ಶನಿ, ಗುರು, ರಾಹು, ಕೇತು ಈ ಒಂಬತ್ತು ಗ್ರಹಗಳಿದೆಲ್ಲ, ಇವೆಲ್ಲ ತಿಂಗಳಿಗೊಂದ್ಸರಿ, ವರ್ಷಕ್ಕೊಂದ್ಸರಿ, ಒಂದೂವರೆ ವರ್ಷಕ್ಕೊಂದ್ಸರಿ, ಎರಡೂವರೆ ವರ್ಷಕ್ಕೊಂದ್ಸರಿ ಗ್ರಹಗಳು ಚೇಂಜ್ ಆಗ್ತಾ ಇರುತ್ತೆ. ಇವೆಲ್ಲ ನಿಮಗೆ ಜಸ್ಟ್ ತರ್ಟಿ ಪರ್ಸೆಂಟ್ ಮಾತ್ರ ಫಲ ಕೊಡುತ್ತೆ. ಮೇಯ್ನು ನಿಮ್ಮ ಲೈಫು, ನೀವು ಬೆಳಿಗ್ಗೆ ಎದ್ದ ತಕ್ಷಣದಿಂದ ನೀವು ಏನು ಕೆಲಸ ಮಾಡ್ತೀರಾ, ನಿಮ್ಮ ಲೈಫ್ ಡೇ ಲೈಫ್ ಹೆಂಗೆಲ್ಲ ಹೋಗುತ್ತಂತ ರೂಲ್ ಮಾಡೋದು ಬಂದ್ಬಿಟ್ಟು ದಶಾಭುಕ್ತಿ. ಸೊ ದಶಾಭುಕ್ತಿ ಗೋಚಾರ ಫಲ ಎರಡು ನೋಡ್ಕೊಬೇಕು. ದಶಾಭುಕ್ತಿಗೆ ಒಂದು ಸೆವೆಂಟಿ ಪರ್ಸೆಂಟು, ಗೋಚಾರ ಫಲಕ್ಕೆ ಒಂದು thirty percent, overall hundred percent ಚೆನ್ನಾಗಿದ್ದೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಇನ್ನೂ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊರಿ. ಈ ವಿಡಿಯೋ ಇಷ್ಟ ಆಗಿದೆ, ಮಿಸ್ ಮಾಡ್ದಿರಾ ನಿಮ್ಮ ಫ್ರೆಂಡು, ನಿಮ್ಮ ಫ್ಯಾಮಿಲಿ, ನೈಬರ್, ಕೊಲೀಗ್ಸ್ಗೆ ಶೇರ್ ಮಾಡಿ. ಮಿಸ್ ಮಾಡ್ದಿರಾ Om Ganesha triple one channel subscribe ಮಾಡಿ ಇಟ್ಕೊಳ್ಳಿ. Thank you, thank you so much.